ರಾಜ್‌ಬಿ ಶೆಟ್ಟಿ ಅಂತ ಬಂದಾಗ ಅವರು ಕೂಡ ಅದ್ಭುತ ಕಲಾವಿದ. ಬರೀ ನಮ್ಮ kannada ಇಂಡಸ್ಟ್ರಿ ಅಷ್ಟೇ ಅಲ್ಲ, ಹೊರಗೂ ಕೂಡ ಅವರು ಬಹುಬೇಡಿಕೆಯ ನಟ ಅಂತಲೂ ಹೇಳ್ಬೋದು. ಆ್ಯಂಡ್ ಮೊನ್ನೆ ಮೊನ್ನೆ ಅಷ್ಟೇ ಅವರ ಲುಕ್ಕು, ಅವರ ಒಂದು ಕೆಲವು ತುಣುಕು ನೋಡಿದಾಗ ತುಂಬ ಆಶ್ಚರ್ಯ ಅಂತ ಅನಿಸ್ತು ನಮಗೆ. ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಅವ್ರದ್ದು ಅಂತ ಹೇಳಿದ್ರೆ ಅವ್ರು ಹೇಳಿದ್ರಲ್ವಾ, ಇವಾಗ ನೀವು ಹೇಳಿ ಏನು ಸರ್ ಪ್ರೊಡ್ಯೂಸರ್ಸ್ ಇಷ್ಟು ಸಿಂಪಲ್ ಆಗಿದ್ದಂತ. ಅವರು ಸಿಂಪಲ್ ಮ್ಯಾನ್ ಯಾರೂ ನೋಡಿಲ್ಲ ನಾನು ಹೀರೋಗಳಲ್ಲಿ. ಎಷ್ಟು ಕ್ಲೋಸ್ ಆಗಿದ್ದಾರೆ ಅಂತಂತ. ಅವರು ಅಷ್ಟೇ. ಇವಾಗ ನಾನು ಹೇಳಿ ಒಬ್ಬೊಬ್ಬರು ಒಂಥರ ಮೇಡಮ್. ನಮ್ಮ ಫಿಲಮ್ಗೆ ಶಿವಣ್ಣ ಒಂಥರ ಇದೆ, ನಮ್ಮ ಉಪೇಂದ್ರ ಸಾರ್ದು ಅಂತ, ಇವ್ರದ್ದು ಒಂಥರ ಸಿಂಪಲ್ಲು, ಅವ್ರದ್ದು ಏನು ಇದಿಲ್ಲ ಅಂತ. ಅವ್ರದ್ದು ಇವ್ರದ್ದು ಒಂಥರ ಆ್ಯಕ್ಟಿಂಗ್. ಇದು ಮೂವರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಒಬ್ರಿಗೊಬ್ರಿಗೆ ಹೋಲ್ಸೋಂಥದ್ದು ಆ್ಯಕ್ಟಿಂಗ್ ಅಲ್ಲ ಇದು. ಇವ್ರದ್ದೇ ಒಂಥರ ಜಾನರು, ಅವ್ರದ್ದೇ ಒಂಥರ ಜಾನರು, ಅವ್ರದ್ದೇ ಒಂದು ಜಾನರ್, ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರು ಲೀಲಾಜಾಲವಾಗಿ ಮಾಡಿದ್ದಾರೆ. ನೀವು ಅಲ್ಲಿ ನೋಡಿದ್ರೆ ಅವರು ಅಂತ ಅಯ್ಯೋ ಅಂತ ಏನೋ ಒಂದು ಮನೇಲಿ ಕೂತ್ಕೊಂಡು ನಾವು ಮಾತಾಡ್ತೀವಲ್ಲ, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಶೂಟಿಂಗ್ ಸೆಟ್ ಅಂತಲ್ಲ, ಆ ಥರ ಇದೆ ಅದು ಆ್ಯಕ್ಟಿಂಗು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.